ಒಂದು ವರ್ಷದ ನಂತರ. ಏನಂಗ್ ನೋಡೋದಿದೆ? ಏ ಏನಂಗ್ ನೋಡಿ, ಏನಂಗ್ ನೋಡಿ ಅಜ್ಜಿಯನ ಅಜ್ಜಿಯನ ಅಜ್ಜಿ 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 ಅಮ್ಮನ ಅಪ್ಪ ಅಪ್ಪ ಕನಕ. ಅಮ್ಮ ಅನ್ನೋದ್ರೆ ಹೇಳಕ್ಕಿಲ್ಲ, ಅಪ್ಪ ಅಪ್ಪ ಅಂತದಲ್ಲಿ ಇದ್ರ ಬಾರಿ ಟಕ. ಓ ಅಪ್ಪ ಹೊಸಿಯ ಏನು ಮಗ ಅನ್ಕೊಂಡು ನೋಡ್ಕೊಂಡು ಕೂತವನಿ ಇಲ್ಲೇ. ಅಪ್ಪನ ನೋಡು, ಅಪ್ಪನದ ಹೆಂಗಂದದು? ಯಾಕಪ್ಪ ಅಂದೀಯ ನೀನು? ಏ ನಿಮ್ಮ ಅಪ್ಪ ನೋಡಕ್ ಬಂದಿದ್ದಾನೆ ನಿನ್ನ? ನೋಡಕ್ ಬಂದಿದ್ದಾನೆ ಹೇಳು. ಅಪ್ಪ ನೋಡಿದೀಯ ನೀನು? ದರ್ದ್ರ ಮುಂಡೆ ಮಗ ಮಗಿನ ಮಕನಾರ ನೋಡ್ಕೊಂಡಿರ್ತಾನೆ, ಹೋಗಿ ಕೆರಗ್ ಬಿದ್ದು ನಿಂತ್ಕೊಂಡ ದರ್ದ್ರ ನನ್ನ ಮಗ. ಅಯ್ಯೋ ಸುಮ್ಕಿರು, ಅವ್ನ ಪುಟ್ಟಿ ಮುಂದ್ಗಡೆ ಮಾತಾಡ್ಬೇಡ ಕನಕ. ಅವ್ನ ಸುದ್ದಿ ಮಾತಾಡ್ತು ಅಂದ್ರೆ ಮಕ ಮಾಡ್ಕೊತಾಳೆ. ನನ್ನ ಮಗಳು ನಂಗೆ ನಗಿತಾವಳೆ ಈಗ, ಅದೇ ಸಂತೋಷ. ಈಗ ಒಂದು 6 ತಿಂಗಳಲ್ಲಿ ಮಾಡ್ಬೇಕಂತ ಮಗ ವರ್ಷುತ್ತಿತ್ತೀಯ, ಒಂದೂವರೆ ವರ್ಷ ಆಯ್ತಾ? ಜಾಸ್ತಿ ಆಗದಕ್ಕಂತ ಹೋಗು. ಈಗ ಮಗಿಗೆ ಒಂದೂವರೆ ಎಷ್ಟು, ಒಂದು ವರ್ಷದ ಮೇಲೆ 6 ತಿಂಗಳೇನು ಅಕ್ಕ. ಈಗ ಆಗದೆ 6 ಬಿದ್ದಿದೆ ಅವ್ನು ಸತ್ತಾಗೆ. ಸುಮಾರು ಆಗಿತ್ತು ಒಂದು ಇವಳಿಗೊಂದು 6 ತಿಂಗಳು ಬಸ್ರಿ ಅಂದ್ರೆ ಆಗದೆ ಹೆಚ್ಚು ಕಮ್ಮಿ 2 ವರ್ಷನೇ ಆಗದೆ ಅವ್ನು ಸತ್ತಾಗಿ. ಬಾಯಲ್ಲಿ ಮುನ್ನಾಕ ಅವನೇನೋ ಹೋಗೋನು ಹೋದ ಇರೋರ್ ಕಷ್ಟ ಅಂತ ಹೇಳು. ಇದು ಆ ಮೈದ ಬಂದಿದ್ದಕ್ಕನವ ಮನೆ ಬಿಸ್ಲುವೆ, ಅದೇ ಕತ್ಕೆ ಕಳ್ಸ್ಕೊಡ್ತಾನೆ ಹಿಂಗೆ ಆಡ್ತಾ ಇದ್ದಾರು, ಎಷ್ಟು ದಿವಸ ಅಂತ ಅಲ್ಲಿ ಇಸ್ಕೊಂಡರು ಅಂತ ಕುಂತಿದ್ದ. ಅಯ್ಯೋ ಅಕ್ಕ, ಅವನೇನೋ ಅಂತಾನೆ ಅನ್ಬಿಟ್ಟು ನಾವು ಕಳ್ಸಕ್ಕದ ನೋಡಿದ್ರೆ ನನ್ನ ಸಾವಿರ ಮಾತಾಡ್ತಾರೆ. ಈಗ ನಾನು ಹೇಳೋದೊಂದು, ಗಂಡಿದಾಗ್ಲೇ ಇವಳು ಹೋಗ್ಲಿಲ್ಲ, ಈಗ ಹೋಯ್ತಾಳೆ ಅಂದಾಗ ಲೆಕ್ಕಾಚಾರ ಮಾತುಗಳು ಬೇರೆನೇ ಬಂದ್ಬಿಡ್ತವೆ. ಅದು ಯಾಕೆ ಬೇಕು? ಅವಳೇನು ಬಾರ್ವಾಗಿದ್ದಾಳೆ ನಮಗೆ? ಅಯ್ಯೋ ನಾವು ಏನಾದ್ರು ತರಂಗಿದದ ಬಿಡಂಗಿದದ ಎಲ್ಲಾನು. ಪುಟ್ಟ ಇವಳು ನಮ್ಮ ಲಕ್ಷ್ಮಿ ಗಣ್ಣ ಎಲ್ಲ ಓದ್ಕೊಬಂದು ಓದ್ಕೊಬಂದ್ಬಿಡ್ತು ಸಾಮಾನು ಸರಂಜಿ ಏನು ನಮ್ಮ ಹೊಲ್ತಕ್ಕೆ ಹೋಗ್ಬೇಡಿ ಅಂತದೆ. ಬೋರಾಗ 6-6 ತಿಂಗಳಿಗಾಗ ಸಾಮಾನ ಗಾಡಿ ಕಟ್ಕೊಂಡು ಏರ್ಕೊಬಂದು ಹಾಕ್ಬಿಟ್ಟು ಹೋಯ್ತಾರಲ್ಲ, ಇನ್ಯಾಕೆ ಇನ್ಯಾಕಕ್ಕ? ಅಯ್ಯೋ ಹೋಗು, ಯಾರು ಅಷ್ಟು ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಪಾಪ. ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ಲು ನಮ್ಮ ಲಕ್ಷ್ಮಿ, ಇವತ್ತು ಅವಳ ಪುಣ್ಯದಿಂದ ನಾವು ಒಂಚೂರು ನೆಮ್ಮದಿಯಾಗಿವಿ ಕನಕ. ಅಯ್ಯೋ ಭಗವಂತ ಒಳ್ಳೇದು ಮಾಡಲಿ ಸುಮ್ಕಿರವ ಅಮ್ಮನಿಗೆ, ತಾಯಿಗೆ, ನಮ್ಮ ಅವನಿಗೆ. ಏನು ಧರ್ಮಿಷ್ಠೆ ಹಂಗೆ ಎಷ್ಟೊಂದು ಒಳ್ಳೆ ನೋಡು. ನಿಜ ಕನಕ, ಧರ್ಮಿಷ್ಠನೇ ಮಾತ್ರ ಅವಳು. ಅಯ್ಯೋ ದೇವ್ರೆ, ಅವ್ರು ಇಲ್ಲ ಅಂದ್ರೆ ನಮ್ಗೆ ದೇವ್ರೆ ತುಂಬೋರು ಯಾರಿದ್ರು ಅಂತ ಪುಣ್ಯಕ್ಕೆ ಬೀಗ್ತೆಗೆ ಸಿಕ್ಕಿರೋದು ನಮ್ಮ ಅದೃಷ್ಟ ಕನಕ. ಯಾವ ಜನ್ಮದಲ್ಲಿ ಅದೃಷ್ಟ ಮಾಡಿದ್ವೋ ಹೆಂಗೋ ಲಕ್ಷ್ಮಿ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಲು, ಪುಟ್ಟಿಗೂ ಹಂಗೆ ಸೇರಿಸ್ಬಿಡೋದು ಅಂತ ನಾವೇ ಕೊಡೋ ಪ್ರಯತ್ನ ಪಟ್ಟು ಹೋಗಿ ಹಳ್ಳಕ್ಕೆ ಬಿಟ್ಕೊಂಡು ಜೀವನನೇ ಹಾಳು ಮಾಡ್ಕೊಂಡು ಯಾಕೆ ಕೊಡ್ಸ್ಕೊಬಿಟ್ಲು ಬುಡತ್ತಾಗೆ. ಆ ಸುದ್ದಿ ಎತ್ತರು ಸಾಕು ಮಕ ಮಕ್ಕತ್ತಾಳೆ ಎಳಗಾಡ್ತಾಳೆ ಅಂದ್ಬಿಟ್ಟು ನಾನೇನು ಇದು ಮಾಡಕ್ಕಿಲ್ಲ, ಸುದ್ದಿನೇ ಎತ್ತಕ್ಕಿಲ್ಲ ಕನಕ. ಅಯ್ಯೋ ಬೇಡ ಬಿಡು, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಮಗ? ಈಗ ಮಾತಾಡಿ ಏನು ಉಪಯೋಗ ಹೇಳು? ಏನಾದ್ರು ಉಪಯೋಗ ಬರೋದಿದ್ರೆ ಬೇಕಾದ್ರೆ ಮಾತಾಡೋಮ, ಯಾವುದು ಉಪಯೋಗ ಇಲ್ಲ ಸುಮ್ಕಿರು ಬೇಡ ಕತೆ. ಈಗ ಓದೋನ್ ಬಂದನ ಎದ್ದಿ ಆದ್ರದ್ರ ಮುಂಡೆ ಮಗ, ಅವ್ನು ಯೋಚನೆ ಮಾಡ್ಬೋದಾಗಿತ್ತು ಸುಮ್ಕಿರ್ ಮಗ. ನಾನು ಇರ್ತಿ ಬಸ್ರಿ, ಏನೋ ಕೋಪ ನಾನು ಮಾತಾಡಿರೋದ್ಕಲ್ವಾ, ನಾನು ಅಂದಿರೋದ್ಕಲ್ವಾ ಅವ್ಳು ಕೋಪ ಮಾಡ್ಕೊಂಡಿರೋದು. ಇವತ್ತಲ್ಲ ನಾಳೆ ಸರಿ ಆಯ್ತದೆ, ಏನೂ ಆಯ್ಕಿಲ್ಲ, ನಾನು ಇರ್ತಿ ಸರಿ ಆಯ್ತಾಳೆ ಬತ್ತಾಳೆ ಅನ್ನೋದು ಒಂದು ಮನ್ಸಲ್ಲಿ ಮಡಿಕೊಂಡು ಅವನು ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರಂಗಿಲ್ಲ ಕಣ್ಮಗ. ದುಡುಕ್ಬೇಡ್ದಾಗಿತ್ತು ಅಂತ ಹೇಳೋನು. ಅಯ್ಯೋ ಬುಡು, ಮುಗ್ದೋಗಿರೋ ಕತೆ ಯಾವಾಗಲೂ ಮುಗ್ದೋಯ್ತು. ಈಗ ಏನು ಎಷ್ಟು ಚರ್ಚೆ ಮಾಡಿದ್ರು ಅಷ್ಟೇ ಯಾಕ? ಅವ್ನ ವಿಷಯ ಮಾತಾಡೋಕ್ಕೂ ಇಷ್ಟ ಇಲ್ಲ ಕನಕ, ಅವ್ನ ವಿಷಯ ಮಾತಾಡೋಕ್ಕೂ ಇಷ್ಟ ಇಲ್ಲ. ಸರಿ ಕಣ್ಮಗ, ನಾನು ಬಂದು 4 ದಿವಸ ಆಯ್ತು ಹೋಯ್ತೀನಿ ಊರಿಗೆ, ನಿಮ್ಮ ಬಾವನ್ ಅಡುಗೆ ಮಾಡ್ಕೊಡ್ಬೇಡ್ದ, ಇರಿ ಇರು ಇರು ಅನ್ಕೊಂಡು ಇಸ್ಕೊಂಡು ಕೂತಿದ್ದೀರಿಲ್ಲ. ಅಯ್ಯೋ ಇರಕ ಹೋಗಿವಂತೆ, ಅಲ್ಲಿ ಹೋಗಿ ಏನು ಈಗೇನು ಕೆಲಸ, ಏನು ಕೆಲಸ ಇರೋದು? ಅಯ್ಯೋ ಕೆಲಸ ಇಲ್ಲ ಅಂದ್ರೆ ಅಡುಗೆ ಮಾಡ್ಕೊಡ್ಬೇಡ್ದವ, ನಿಮ್ಮ ಬಾವನ್ಗೆ ಕೆಲ್ಸಕ್ಕೆ ಹೋಯ್ತದೆ, ಒಂಗಳಿಗೆ ಕೂತ್ಕೊಳಕ್ಕಿಲ್ಲ, ಅಡುಗೆ ಮಾಡ್ಕೊಂಡು ಉಂಡು ಹೋಗೋ ನಂಗಿರೋದ ಗಂಡ್ಸ್ಗೆ. ಅವತ್ತೇ ಬರ್ಬೇಕಾರ್ಲೆ ಹೆಂಗಂತಿತ್ತು, ಹೋದ್ರೆ ಇನ್ನು ಅಲ್ಲೇ ಉಳ್ಕೊಬೇಡ ನೀನು, ಬಂದ್ಬಿಡು ಬರ್ನೆ ಕರ್ದಿ ಅಂತ.
ಬರ್ನಿವಲ್ಲ ಅಂತ ಇನ್ನು ಇದು ಮಾಡ್ತದೆ ಕಣವ. ಹೋಗಿವೆ ನಾಳೆಗೆ ಸುಮ್ಕಿರು ಅಕ್ಕ, ನಾಳೆಗೆ ಹೋಗಿವಂತೆ ಸುಮ್ಕಿರಕ್ಕ. ಇರಕ್ಕೆ ಇವತ್ತು ಒಂದ್ ದಿವಸ ಓಟ್ ಬರದ ಮತ್ತೆ ಹೊಲ್ತಕ್ಕೆ ಓಣೆ ಮಗ ಹೋಗು, ಓತಕ್ಕೆ ಹೋಗೋದಂದಲ್ಲ, ಓಟ್ ಬರಕ್ಕೆ ಆಯ್ತದೆ ಹಂಗ ಕೊಡೋಗು ಮಗಿನ. ಹಾಂ ಸರಿ ಸರಿ ಆಯ್ತು. ಪುಟಿ ಮಗ ಏನವ ಮಗ ಆಚೆಲ್ ಮಗ ಕೂತಾಳೆ ಕಣ್ಣೆ ಆಟ ಆಡ್ತವೆ. ಹೊಸಿ ಹೊಲ್ತಕ್ಕೆ ಓಟ್ ಬರ್ತೀವಿ, ಹೊಸಿ ನೋಡ್ಕೊ ಮಗಿನ ಕಡೆಗೆ. ಹ್ಞೂ ಆಯ್ತು, ಅಡುಗೆ ಆಯ್ತಲ್ಲ, ಊಟ ಮಾಡ್ಕೊಂಡು ಹೋಗಿ ಅತ್ತಗೆ. ಬೇಡಕ್ಕ ಸುಮ್ಕಿರು, ಯಾವ ಊಟನೂ ಬೇಡ ಏನು ಬೇಡ ಮಗ. ಬತ್ತಿ ತಾಡ್ ಬಂದ್ಬಿಡ್ತೀವಿ, ಉಂಡ್ರೆ ಕೆಲಸ ಮಾಡಕ್ಕಾಗಿಲ್ಲ ಕಣ್ ಮಗ. ಏನಿಷ್ಟು ಹೊತ್ತಿಗೆ ಏನು ಅಂತ ಕುತ್ಕೊಂಡು ಒಂದು 12 ಗಂಟೆ ಹೊತ್ತು ಬತ್ತೀವಿ ಕತೆ. ಏ ಬವ್ವ ಊಟ ಮಾಡ್ಕೊಂಡು ಹೋಗಿರಂತೆ, ದೊಡ್ಡವನು ಹೊಸ್ಕೊಂಡು ಇಸ್ಕೊಂಡಿಯಾ 12 ಗಂಟೆ ಗಂಟೆ. ಏ ಏನಿಲ್ಲ ಸುಮ್ಕಿರು, ಈಗ ಉಣ್ಣಕ್ಕಿಲ್ಲ ಅಂತ ಕತೆ. ಸರಿ ಆಯ್ತು ಕಣವ, ಬರೋಗಿ ಮತ್ತೆ ಬಿರ್ಬಿರ್ನೆ ತಟ ತಟ್ಟೆ.
ಹಾಂ, ಈ ಊರಿಗೆ ಬಂದು ಎಷ್ಟು ವರ್ಷ ಆಯಿತು? 2 ವರ್ಷ ಆಯಿತು. ಏನು ಮಾಡೋದು, ಜೀವ ತಡಿತೇನೆ ಇಲ್ಲ. 2 ವರ್ಷದಿಂದ ಹೆಂಗೋ ಊರು ಬಿಟ್ಟು ಹೋಗಿ ಹೆಂಗೋ ಇದ್ದೆ. ಯಾಕೋ ನನ್ನ ಮಗಿನ ನೋಡೋಕೆ ಭಾಳ ಆಸೆ ಆಯ್ತದಲ್ಲ. ನನ್ನ ಮಗಿಗೂ ನಮ್ಮ ಪುಟ್ಟಿಗೂ ಭಾಳ ಅನ್ಯಾಯ ಮಾಡಿಬಿಟ್ಟೆ. ಹೆಂಗೆ ಅವಳಿಗೆ ಮಗ ತೋರೋದು? ನಾನು ಹಿಂಗೆ ಹೋದ್ರೆ ಅವಳು ನಿಜಕ್ಕೂ ನೋಡೋಕ್ಕೂ ಬಿಡೋಕ್ಕಿಲ್ಲ. ಹೆಂಗೆ ಮಾಡೋದು, ಹೆಂಗೆ ಹೋಗಿ ನೋಡೋದು ಅಂತಲೇ ಗೊತ್ತಾಯ್ತೇ ಇಲ್ವಲ್ಲ ಭಗವಂತ. ನಾನು ಏನು ಕರ್ಮ ಮಾಡಿದೆ? ನಾನು ಮಾಡಿರೋ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನ್ಭವಿಸ್ತೇವ್ನಿ. ಪುಟ್ಟಿ ಅಷ್ಟೊಂದು ಒಳ್ಳೆಯವಳು, ಅವಳ ಮೇಲೆ ಬಿಡಬಾರ್ದು ಕಷ್ಟ ಅನುಮಾನ ಪಟ್ಟು ಕೊಡ್ಬಾರ್ದು ಕಷ್ಟ ಕೊಟ್ಟಿದ್ಕೆ ದೇವ್ರು ಇವತ್ತು ನನಗೆ ಈ ಥರ ಶಿಕ್ಷೆ ಕೊಟ್ಟವ್ರೆ. ದೇವರು ಒಳ್ಳೆ ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ಹಿಂಗೆ ಹೋದ್ರೆ ನಾನು ನಿಜಕ್ಕೂ ನನ್ನ ಮಾತಾಡ್ಸೋಕ್ಕಿಲ್ಲ, ಅವಳು ಉಗಿದು ಕಳಿಸ್ಬಿಡ್ತಾಳೆ. ವ್ಯಾಸ ವ್ಯಾಸ ಬದಲಾಯಿಸ್ಕೊಂಡೇ ಹೋಗ್ಬೇಕು.
ಈಗ ಒಳ ಸರಿ ಆಯ್ತು, ಬಿಕ್ಸುಪ್ನ ಕಾಣ್ತೇವ್ನಿ. ಇದೇ ಸರಿ, ಯಾರೇ ಬಂದ್ರು ಪತ್ತೆ ಹಚ್ಚಕ್ಕಿಲ್ಲ. ಅಯ್ಯೋ ಇದೇನು ನಮ್ಮ ಅತ್ತೆ ಬರ್ತಾವ್ರಲ್ಲ. ಈ ಬರೀ ಬೆಳಸು ಪರವಾಗಿಲ್ಲ ಕನಕ, ಓ ಸತಿಗಿಂತವ ಎಲ್ಲ ಕಡ್ಕು ಮಾಡ್ಬೋದಕ್ಕ ಸುಮ್ಕಿರ್ ಮಗ. ನಮ್ಮ ಉರ್ದಿಕ್ಲುವೆ ವ್ಯವಸಾಯ ಚೆನ್ನಾಗದೆ ಕಣ್ ಮಗ. ಯಾರು ಇವರು, ಯಾವ್ರಪ್ಪ, ಯಾರು ಹೊಸಬ್ರಂಗ್ ಕಾಣ್ತೀರಿ?
ಅಮ್ಮ, ನಾವು ದೂರ ದೂರರು ನಾವು. ನಮ್ಮ ಕಡೆ ಎಲ್ಲ ಇದು ಮಳೆ ಬೆಳೆ ಏನೂ ಇಲ್ಲ ಆ ಕಡೆ. ಅದಕ್ಕೆ ನಾವು ಇತ್ತಾಗೆ ಕೆಲಸಕ್ಕೆ ಅಂತ ಹುಡುಕ ಬಂದೀವಿ.
ಓ ಕೆಲ್ಸಕ್ಕೆ ಅಂತ ಬಂದಿದೀಯಪ್ಪ?
ಮುಖನವರೇ, ಒಂಚೂರು ಊಟ ಬೇಕಾಗಿತ್ತಲ್ಲ, ಹೊಟ್ಟೆ ಸಿಗ್ತದೆ, ಒಂಚೂರು ಊಟ ಬಾಯ.
ಮಗ ನೋಡಿಲಿ, ಇನ್ಯಾರ ಹೋಗು, ಹೋದ್ರೆ ನಮ್ಮ ಮನೆ ಸಿಗ್ತದೆ ನೋಡಲಿ. ಅಲ್ಲಿ ಕಾಣ್ತಲಿ, ಅಲ್ಲಿ ತಗೊಂಡ್ ಮರ ಕಾಣ್ತದಲ್ಲ, ಅಲ್ಲೇ ನಮ್ಮ ಮನೆ ಇರೋದು. ನನ್ನ ಮಗಳಿರ್ತಾಳೆ, ಈ ಕುಸ್ಕೊ ಉಣ್ಣೋಗು. ಹೋಗಿ ಕೇಳೋಗು, ಇಲ್ಲ ಅನ್ನಕ್ಕಿಲ್ಲ ಕತೆ.
ಅಯ್ಯೋ, ಈಗ ಕೊಟ್ಟರು ಇಲ್ವೋ ಅಮ್ಮರು ಅಂತ.
ಏನಿಲ್ಲ ಏನಿಲ್ಲ ಕತೆ, ಹೋಗಪ್ಪ, ನನ್ನ ಮಗಳ ಅಂತ ಹೇಳಲ್ಲ ಕತೆ. ನೀನು ಹೋಗು, ಹೊಟ್ಟೆ ಸೇರಿ ಅಂತ ಅಲ್ಲಿ ಇಕ್ತಾಳೆ ಕತೆ. ಈಚೆ ನಿಂತ್ಕೊಂಡು ಕರಿ, ಈಗ ಕೊಡ್ತಾಳೆ.
ಸರಿ ಅಮ್ಮರೇ, ಆಯಿತು.
ಅಯ್ಯೋ ಪಾಪ ಯಾರು ನೋಡಲಿ, ಇವತ್ತು ತನಕ್ಕೂ ಎಷ್ಟು ಕಷ್ಟನೇ ಮಗ. ಹಾ ನಾವು ಆಗಾಗ್ಲೇ ಅನ್ನ ಬಿಡ್ತೀವಲ್ಲ, ಎಷ್ಟು ಕಷ್ಟ ಇದೆ ನೋಡು. ಇನ್ನೇನಕ್ಕ, ಅಯ್ಯೋ ಜೀವನ ಭಾಳ ಕಷ್ಟ ಕನಕ. ಅಜ್ಜಿ ಅಜ್ಜಿ ಏನವ, ಏನು ಏನು ಅಜ್ಜಿ ಅಜ್ಜಿ ಅಂದಿಯೇ? ಇಲ್ಲೇ ಕುತ್ಕೊಂಡ ಕಾಯ್ಕೊಂಡು ನಿನ್ನ ಹೊಲ್ತಕ್ ಹೋಗೋದ್ ಬೇಡವಾ ಅವರು? ಹೊಲ್ತಕ್ ಹೋಗೋದ್ ಬೇಡ ಹೇಳು, ಇಲ್ಲೇ ಕುತ್ಕೋತಾರ ನಿನ್ ಕಾಯ್ಕೊಂಡು ನಿನ್ನ. ಅಜ್ಜಿ ಅಜ್ಜಿ ಬತ್ತಾರೆ ಸುಮ್ಕಿರವ, ಬತ್ತಾರೆ ಸುಮ್ಕಿರು.
ಅಮರೇ.
ಓ ಯಾರು ನೀವು?
ಅಮರೇ, ಅದು ನಿಮ್ಮ ಅವ್ವ ಸಿಕ್ಕಿರೋಲ್ಲ ದಾರಿಲಿ, ಹೊಟ್ಟೆ ಸಿ ಅಂದೆ, ಹೋಗಿ ನಮ್ಮ ಮನೆಗೆ ಊಟಕ್ಕೆ ಕೊಡ್ತಾರೆ ಅಂತಂದರು. ಒಂಚೂರು ಊಟ ಕೊಡಿ, ಹೊಟ್ಟೆ ಸಿಗ್ತದೆ.
ಯಾವ ಊರು ನೀವು?
ನಾವು ಭಾಳ ದೂರ ದೂರರುವ, ಅಲ್ಲಿ ಕೆಲಸ ಇಲ್ಲ, ಅಕ್ಕಿ ಇತ್ತ ಕೆಲಸ ಹುಡುಕ ಬಂದೀವಿ.
ಸರಿ ಆಯ್ತು, ಕುತ್ಕೊಳ್ಳಿ, ಇಕ್ಕ ಬರ್ತೀನಿ. ಅಪ್ಪ
ಅಯ್ಯೋ ಅಯ್ಯೋ ನನ್ನ ಕಂದ್ವೆ, ನಿನ್ನ ಈ ಪಾಡಿಗೆ ನಿನ್ನ ಈ ಥರ ಒಂದು ವರ್ಷ ತಂದ್ಬಿಟ್ನಲ್ವ ನಾನು. ನನ್ನ ಮಗಳನ್ನ ಅಲ್ಲ ಎತ್ಕೊಂಡು ಓದ್ಕೊಂಡು ಸಾಕ್ಬೇಕಾದ ನಾನು ಪರದೇಸಿ ಹಂಗೆ ದೇಶ ಸುತ್ಕೊಂಡು ನಿಂತೀನಲ್ಲಪ್ಪ. ಅಯ್ಯೋ ನನ್ನ ಕಂದ್ವೆ, ಚೆನ್ನಾಗಿದ್ದೀಯವ? ಚೆನ್ನಾಗಿದ್ದೀಯಾ?
ಏಯ್ ಮುದು ಬೈಲಿ, ಏ ಚಿನ್ನು ಬೈಲಿ ಬೈಲಿ ಬೈಲಿ. ಊಟ ಮಾಡಿ, ನಾಚ್ಕೋಬೇಡಿ, ಊಟ ಮಾಡಿ ನೀವು.
ಅವ್ರ ಅಪ್ಪನ ಭಾಳ ಇಷ್ಟಪಡ್ಬೋದು ಪಾಪು.
ಅಯ್ಯೋ ಏನು ಮಾಡೋದು, ಅವ್ರಿಗೆ ಅಪ್ಪ ಅನ್ನೋ ಅದೃಷ್ಟನೇ ಇಲ್ಲ.
ಯಾಕಂಗಂತ ಇದ್ರಿ? ಯಾಕೆ ಏನಾಯ್ತು?
ಅವ್ರ ಅಪ್ಪ ತೀರೋದ್ರು.
ಹಾಂ, ತೀರೋದ್ರ? ಏನಾಗಿತ್ತು?
ಕೆರೆಗೆ ಬಿದ್ದು ತೀರೋದ್ರು.
ಅಲ್ಲ ಜೀವಂತವಾಗಿ ಗುಂಡ್ಕಲ್ನಂಗೆ ಇಲ್ಲೇ ಕುಂತೀವ್ನಿ, ಕೆರೆಗೆ ಬಿಸ ತಗೋದೆ ಅಂತ ಅಂತ ಕುಂತವಳಲ್ಲಪ್ಪ. ಅಯ್ಯೋ ಭಗವಂತ.
ಊಟ ಮಾಡಿ, ಊಟ ಮಾಡಿ, ಬೇಜಾರು ಮಾಡ್ಬಿಟ್ಟೆ ಅನಿಸ್ತದೆ ನಿಮಗೆ. ಊಟ ಮಾಡಿ.
ಅಯ್ಯೋ ಹಾಗೇನಿಲ್ಲ ಬಿಡಿ, ಹಾಗೇನಿಲ್ಲ. ಕೇಳಿದ್ನಲ್ಲ, ಕೇಳಿ ಒಂಥರ ಮನ್ಸಿಗೆ ನೋವಾಯಿತು ಪಾಪ. ನೋಡೋಕ್ಕೆ ನೀವು ಇಷ್ಟೊಂದು ಒಳ್ಳೆಯವರು, ಆ ಚಿಕ್ಕ ಮಗಿನ ಕಟ್ಕೊಂಡು ಎಷ್ಟು ಅನ್ವಾಸ ತುತ್ತ ಇದ್ದೀರೋ ಏನೋ. ಯಾರು ನೋಡ್ಕೊತಾ ಇದ್ದಾರವ ನಿಮ್ಮನ್ನ?
ನಮ್ಮ ಅಪ್ಪ ಅಮ್ಮನೇ ನೋಡ್ಕೊತಾರೆ, ನಮ್ಮ ಭಾವ ನಮ್ಮ ಅಕ್ಕ ಎಲ್ಲ ಅವರೇ. ಅವರೆಲ್ಲವ ನಮ್ಮ ಭಾವ ಒಳ್ಳೇದು ಪಾಪ, ಅವರೆಲ್ಲ ಬಂದು ನಮ್ಗೆ ನೋಡ್ಕೊತಾರೆ ಅಚ್ಚುಕಟ್ಟಾಗಿ. ಸಾಮಾನು ಸರಂಜಿ ಏನೋ ಅವರೇ ತಂದ್ಕೊಡೋದು.
ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣವ, ಚೆನ್ನಾಗಿರು.
ಊಟ ಮಾಡಿ, ಊಟ ಮಾಡಿ ನೀವು. ನನ್ನ ಸಂಕಟ ಕೇಳ್ಕೊಂಡು ಕುತ್ಕೋಬೇಡಿ, ಊಟ ಮಾಡಿ.
ಅಯ್ಯೋ ಶಿವನೇ ಭಗವಂತ, ನಾನು ಬೇಜಾರಾಯಿತು. ಇವ್ರು ಯಾರು ಇವಳು ಪುಟ್ಟಿ ಬರೋಕೆ ಒಪ್ಪಕ್ಕಿಲ್ವಲ್ಲ ಅಂದ್ಬಿಟ್ಟು ಹೊಂಟೋಗೋದು ಒಂದು 2 ವರ್ಷ ಎಲ್ಲಾರು ಕಣ್ಣು ಮನೆಗಿರೋದಂತ ಹೋದ್ರೆ ನನ್ನ ಕೆರೆಗೆ ಬಿದ್ದು ಸತ್ತೋಗಾರೆ ಅಂತ ಅನ್ಕೊಂಡವ್ರಲ್ಲಪ್ಪ. ಅಯ್ಯೋ ದೇವ್ರೇ, ಯಾಕಪ್ಪ ಹಿಂಗೆ ಅನ್ಕೊಂಡಿದ್ದಾರೆ ನನ್ನ ಬಗ್ಗೆ? ಅಯ್ಯೋ ಇನ್ನು ಯಾರಿಗೂ ನನ್ನ ಮಕ ತೋರ್ಸೋದೇ ಬೇಡ, ಹಿಂಗೆ ಇದ್ಬಿಡೋದ. ಅಯ್ಯೋ ನಮ್ಮವ್ವ ನಮ್ಮವ್ವ ಅದು ಏನು ಸಂಕಟ ಪಡ್ತಾ ಇದ್ದಾಳೋ, ನನ್ನ ತಮ್ಮ ಎಷ್ಟು ಸಂಕಟ ಪಡ್ತಾ ಇದ್ದಾನೋ. ಎಲ್ರಿಗೂ ಕೊಡಬಾರ್ದು ನಾವು ಕೊಟ್ಬಿಟ್ನಲ್ರಪ್ಪ ನಾನು. ಅಯ್ಯೋ ಶಿವನೇ, ನಾನು ಎಂಥ ಕರ್ಮಗೇಡಿ, ನಾನು ಎಂಥ ಕರ್ಮಗೇಡಿ ನಾನು. ಯಾರಿಗೂ ನಾನು ಬದುಕಿರೋ ವಿಷಯ ಹೇಳೋದೇ ಬೇಡ. ಅವ್ರ ಪಾಲಿಗೆ ನಾನು ಯಾವತ್ತೂ ಸತ್ತೋಗಿರೋ ಥರನೇ ಇರಲಿ, ನಾನು ಸತ್ತೋಗಿರೋ ಥರನೇ ಇರಲಿ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ, ನಮಸ್ಕಾರ.